ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, BPL card ಅಂದರೆ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬ ಅಂತ ಹೇಳಿ ಏನು ಸರ್ಕಾರದಿಂದ ಕಾರ್ಡನ್ನು ಕೊಡ್ತಾರೆ. ಹಲವರು ಅಕ್ಕಿ ಸಿಗುತ್ತೆ ಅಂತಲೇ ಇಟ್ಕೊಂಡಿರ್ತಾರೆ, ಇನ್ನು ಕೆಲವರು ಹೆಲ್ತ್ ರೀಸನ್ಗೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಕಾರ್ಡನ್ನು ತೊಗೊಂಡಿರ್ತಾರೆ, ಹಸಿರು ಕಾರ್ಡ್ ಅಂತಿದ್ರಲ್ಲ. ಸೊ ಅದು ಸುಮಾರು 2 ಲಕ್ಷ ಕಾರ್ಡ್ಗಳು ರದ್ದಾಗಿದೆ. ಅಂದರೆ ಸರಿಸುಮಾರು 4,80,000 ಕಾರ್ಡಲ್ಲಿದ್ದಂಥ ಹೆಸರುಗಳು ಡಿಲೀಟ್ ಆಗಿದೆ. ಅಂದರೆ ಹೆಚ್ಚು ಕಡಿಮೆ 5 ಲಕ್ಷ. ರಾಜ್ಯ ಸರ್ಕಾರ ಒಂದು ತೀರ್ಮಾನ ಮಾಡಿಕೊಂಡಿದೆ. ಈಗೇನು ಇಂದಿರಾ ಕಿಟ್ ಕೊಡಬೇಕು ಅಂತ ಹೇಳಿ ಅನೌನ್ಸ್ ಮಾಡಿದ್ರಲ್ಲ, ಏನು ಇಂದಿರಾ ಕಿಟ್ ಅಂದರೆ ಅಕ್ಕಿ ಜೊತೆಗೆ ತೊಗರಿಬೇಳೆ ಕೊಡೋದು, ಅಡುಗೆ ಎಣ್ಣೆ ಕೊಡೋದು, ಹೀಗೆ ಅಗತ್ಯವಾದಂಥ ಇನ್ನಿತರ ಸಾಮಗ್ರಿಗಳನ್ನ ಸೇರಿಸಿ ಕೊಡಬೇಕು ಅಂತ ಏನು ಪ್ಲಾನ್ ಮಾಡಿತ್ತು, ಅದನ್ನು ಕೊಡೋದಕ್ಕೂ ಮೊದಲೇ ಈಗ ಸುಮಾರು 5 ಲಕ್ಷ ಜನರ ಹೆಸರನ್ನ ಡಿಲೀಟ್ ಮಾಡಿದೆ. ನೋಡಿ, ಒಂದು ತಂತ್ರಾಂಶ ಇದೆ ರಾಜ್ಯ ಸರ್ಕಾರದ್ದೇ, ಕುಟುಂಬ ಅಂತೇಳಿ ಸಾಫ್ಟ್ವೇರ್ ಅದು. ಅದರಲ್ಲಿ 13,87,000 ಅದಕ್ಕೂ ಹೆಚ್ಚು ಅನರ್ಹ ಪಡಿತರ ಚೀಟಿಗಳಿವೆ ಅಂಥೇಳಿ ರಿಪೋರ್ಟ್ ಇದೆ ಅದ್ರ ಪ್ರಕಾರ, ಆ ಸಾಫ್ಟ್ವೇರ್ ಪ್ರಕಾರ. ಸೊ ಅದನ್ನು ಆಧರಿಸಿ ಇವರು ಈಗ ಹೇಗೆ ಡಿಲೀಟ್ ಮಾಡಿದ್ರು ಇದನ್ನು? 5 ಲಕ್ಷ ಜನರ ಹೆಸರು ಡಿಲೀಟ್ ಆಯ್ತು ಅಂದರೆ ಯಾವ ಆಧಾರದ ಮೇಲೆ? ನೋಡಿ, ಈ 13,87,000 ಅಂತ ಹೇಳ್ತಿದ್ದಾರಲ್ಲ, ಅದರ ಪೈಕಿ ಸೊ ಈಗ eKYC ಮಾಡಬೇಕಲ್ಲ, ಅಂದರೆ ಆಧಾರು ಮತ್ತು ಬೇಕಾದಂಥ ಗುರುತಿನ ಚೀಟಿ ಅವೆಲ್ಲವನ್ನು ಕೂಡ ಕೊಟ್ಟು ಅದಕ್ಕೆ ಲಿಂಕ್ ಮಾಡಿಸ್ಬೇಕಲ್ಲ ಕಾರ್ಡಿಗೆ, ಅದನ್ನು ಮಾಡಿಸದೇ ಇದ್ದವರೇ ಸುಮಾರು 6,16,000ಕ್ಕೂ ಹೆಚ್ಚು ಜನರು. ಇನ್ನು 1,20,000 ರೂಪಾಯಿ ಆದಾಯ, ಅದಕ್ಕಿಂತ ಹೆಚ್ಚಿಗೆ ಇರಬಾರ್ದು ಅಂತ ಒಂದು ಮಾನದಂಡ ಮಾಡಿದಾರಲ್ಲ, ಸೊ 1,20,000ಕ್ಕಿಂತಲೂ ಅಧಿಕ ಆದಾಯ ಉಳ್ಳವರು ಅಂತ ಹೇಳಿರೋದು 5,13,000 ಜನರು. ಇನ್ನು ಕರ್ನಾಟಕದವರಲ್ಲದೆ ಅಕ್ಕಪಕ್ಕದ ರಾಜ್ಯದವರು, ಬೇರೆ ಬೇರೆ ರಾಜ್ಯಗಳವರು ಎಷ್ಟು ಜನ ಇದ್ದಾರೆ ಅಂದರೆ ಸುಮಾರು 57,000ದಿಂದ 58,000 ಜನ ಅವರಿದ್ದಾರೆ. ಜೊತೆಗೆ 7.5 ಎಕರೆಗೂ ಅಧಿಕ ಭೂಮಿ ಹೊಂದಿರೋರ ಸಂಖ್ಯೆ ಸುಮಾರು 33,500 ಇದೆ. ಮತ್ತು ಲಾಸ್ಟ್ 6 ತಿಂಗಳಿಂದ, ಕಳೆದ 6 ತಿಂಗಳಿಂದ ರೇಷನ್ನೇ ತಗೊಂಡಿಲ್ಲಪ್ಪ ಅಂಥವ್ರನ್ನೂ ಡಿಲೀಟ್ ಮಾಡಿದ್ದಾರೆ. ಅದೆಷ್ಟು ಜನ ಅಂದರೆ ಸುಮಾರು 20,000 ಜನ ಹೆಚ್ಚು ಕಡಿಮೆ. ಇನ್ನು ಕೆಲವು ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿದ್ದಾರೆ ಅವರು BPL card ಇಟ್ಕೊಂಡಿದ್ದಾರೆ, ಅಂಥವ್ರು ಎಷ್ಟು ಜನ ಅಂದರೆ ಸುಮಾರು 20,000 ಜನ. ಹಾಗೆ ಸುಮಾರು 25 ಲಕ್ಷ ರೂಪಾಯಿ ವಾರ್ಷಿಕ ವಹಿವಾಟನ್ನು ಹೊಂದಿರೋರು ಎಷ್ಟು ಜನ ಇದ್ದಾರೆ ಅಂದರೆ ಅವರೊಂದು 3,000 ಜನ ಇದ್ದಾರೆ. ಹಾಗೆ ಇಲ್ಲ ಭಾಳ ಹಿಂದೆ ಸತ್ತೋಗಿದ್ದಾರೆ ಮೃತ ಸದಸ್ಯರು, ಅಂಥವ್ರದ್ದು ಕೂಡ ಸುಮಾರು 1,500 ಜನರನ್ನು ಡಿಲೀಟ್ ಮಾಡಿದ್ದಾರೆ. ಇದೆಲ್ಲ ಸೇರಿ ಅಂದರೆ ಅವ್ರ ಲೆಕ್ಕಕ್ಕೆ ಸಿಕ್ಕಿರುವಂಥದ್ದು ಹೆಚ್ಚು ಕಡಿಮೆ 14 ಲಕ್ಷ ಜನ. ಅದರಲ್ಲಿ 2 ಲಕ್ಷ BPL card ರದ್ದು ಮಾಡಿದ್ದಾರೆ ಅಂದರೆ 5 ಲಕ್ಷ ಜನರ ಹೆಸರು ಡಿಲೀಟ್ ಆಗಿದೆ ಅನ್ನುವಂಥದ್ದು. ಕುಮುದಾ ಅಂತ ಜಂಟಿ ನಿರ್ದೇಶಕರು, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು, ಅವ್ರು ಹೇಳ್ತಾರೆ, ಒಂದೇ ಒಂದು ತಿಂಗಳಲ್ಲಿ ನಾವು ಈ 2 ಲಕ್ಷ BPL ಕಾರ್ಡನ್ನು ರದ್ದು ಮಾಡೋದು. ಈ BPL card ರದ್ದು ಅಂದರೆ ಅದೇನು ಮಾಡ್ತಾರೆ, APL ಅಂತಲೇ ಮಾಡ್ತಾರೆ. ಕಾರ್ಡ್ ಇಲ್ಲದೇ ಇರೋ ಹಾಗೆ ಮಾಡಲ್ಲ, ಇರುತ್ತೆ, ಅದು APL ಆಗುತ್ತೆ.
ಅಂದರೆ ಅವರೆಲ್ಲ ಅನರ್ಹರು BPL ಕಾರ್ಡಲ್ಲಿರಲಿಕ್ಕೆ ಅನ್ನುವ ಹಿನ್ನೆಲೆಯಲ್ಲಿ ಈ ಒಂದು ಪ್ರೋಸೆಸ್ನ ಮಾಡಿದ್ದಾರೆ. ಮತ್ತು ಅವರು ಹೇಳೋದೇನೆಂದರೆ ಅರ್ಹರಿಗೆ ವಂಚನೆ ಆಗಬಾರ್ದು, ಸೊ ಯಾರು ಅರ್ಹರಿದ್ದಾರೆ ಅವರಿಗೆ ಸಿಗಬೇಕು, ಆ ಕಾರಣಕ್ಕಾಗಿ ಇದನ್ನು ಮಾಡಿದ್ದೀವಿ ಅಂಥೇಳಿ. ಮತ್ತು ಮತ್ತೂ ಒಂದು ಶಾಕ್ ಇದೆ, ಏನಂದರೆ ಯಾರೆಲ್ಲ ಈಗ ಅನರ್ಹರಾಗಿದ್ದೂ BPL ಕಾರ್ಡಲ್ಲಿ ಹೆಸರಿತ್ತು ಅಂತ ಅಂದ್ಕೊಳ್ಳಿ, ಈಗ ಗೊತ್ತಾದ ಕೂಡಲೇ ಏನು ಮಾಡ್ತಿದ್ದಾರೆ, ನಮ್ಮ ಹೆಸರು ಈಗ 5 ಜನರ ಹೆಸರಿರುತ್ತೆ, ಒಬ್ಬರ ಹೆಸರನ್ನು ಡಿಲೀಟ್ ಮಾಡಿ ಅಂತಲೇ ಹೋಗ್ತಿದ್ದಾರೆ. ಯಾರಿಗೆ ಆದಾಯ ಬರ್ತಾ ಇದೆಯಲ್ಲ ಅವ್ರ ಹೆಸರನ್ನು ಡಿಲೀಟ್ ಮಾಡಿಸ್ಬಿಡೋದು, ಉಳಿದ 4 ಜನ ಅಕ್ಕಿ ತಾಳೋದು, ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಅದನ್ನೂ ಎಲ್ಲ ಪತ್ತೆ ಹಚ್ಚಿ ಯಾರ್ಯಾರಿಗೆ ಡಿಲೀಟ್ ಮಾಡಿ ಅಂತಲೇ ಹೆಸರು ಕೊಟ್ಟಿದ್ದಾರಲ್ಲ ಅದನ್ನೆಲ್ಲ ಪರಿಶೀಲನೆ ಮಾಡಿ, ಒಂದು ವೇಳೆ ಅವರು ಈಗ 1,20,000ಕ್ಕೂ ಹೆಚ್ಚು ಆದಾಯ ಹೊಂದಿರೋರು ಅಥವಾ 7.5 ಎಕರೆಗೂ ಹೆಚ್ಚು ಭೂಮಿ ಹೊಂದಿರೋರು, ಈ ರೀತಿಯ ಮಾಹಿತಿ ಸಿಕ್ಕದ್ದೇ ಆದರೆ ಅವರಿಂದ ವಸೂಲಿ ಮಾಡ್ತಾರಂತೆ. ಇಲ್ಲಿಯವರೆಗೂ ಎಷ್ಟು ಅಕ್ಕಿಯನ್ನು ಪಡೆದಿದ್ರೋ ಆ ಹಣವನ್ನು ವಸೂಲಿ ಮಾಡೋದು ಅಂತ ಕೂಡ ತೀರ್ಮಾನ ಮಾಡಿದ್ದಾರೆ. ಅಂದರೆ ರಾಜ್ಯ ಸರ್ಕಾರ ಈಗ BPL ಕಾರ್ಡನ್ನು ಫಿಲ್ಟರ್ ಮಾಡಲಿಕ್ಕೆ ಕೈ ಹಾಕಿ ಬಹಳಷ್ಟು ಜನಕ್ಕೆ ಪೆಟ್ಟನ್ನು ಕೊಡ್ತಾ ಇದೆ. ಇದರಲ್ಲಿ ಅರ್ಹರು ಯಾರಿದ್ದಾರೆ ಅವ್ರದ್ದು ರದ್ದಾಗಬಾರ್ದು. ಈಗ ಅನರ್ಹರದ್ದು ರದ್ದು ಮಾಡಲಿ, ಯಾರು ಬೇಡ ಅನ್ನಲ್ಲ, ಅದು ಡಿಲೀಟ್ ಆಗಲಿ. ಆದರೆ ಯಾರೋ ಹಳ್ಳಿಯಲ್ಲಿ ಅಜ್ಜ ಅಜ್ಜಿ ಇರ್ತಾರೆ, ಈ KYC ಮಾಡೋದು ಹೇಗೆ ಅಂತಲೇ ಗೊತ್ತಿರಲ್ಲ ಅವರಿಗೆ, ಏನು ಮಾಡಬೇಕು ಅವರು? ಸೊ ಅಂಥದ್ದೆಲ್ಲ ರದ್ದಾಗಬಾರ್ದು. ಮತ್ತು ಅವರು ಒಂದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ, ಯಾರಾದರೂ ಅರ್ಹರಿದ್ದಾರೆ, ರದ್ದಾಗಿದೆ, 45 ದಿನಗಳ ಒಳಗಾಗಿ ತಮ್ಮ ಸ್ಥಳೀಯ ತಹಶೀಲ್ದಾರ್ಗೆ ಹೋಗಿ ಅರ್ಜಿಯನ್ನು ಕೊಟ್ಟರೆ, ಅಂದರೆ ಅಗತ್ಯ ದಾಖಲೆಗಳನ್ನ ಕೊಟ್ಟು ಮನವಿಯನ್ನು ಸಲ್ಲಿಸಿದರೆ ಅದನ್ನು ಪರಿಶೀಲನೆ ಮಾಡಿ ಅವರು BPL ಚೀಟಿ ಹೊಂದಲಿಕ್ಕೆ ಅರ್ಹರಿದ್ದಾರೆ ಅನ್ನೋದಾದರೆ ಅವರಿಗೆ ಮತ್ತೆ BPL ಕಾರ್ಡನ್ನ ಕೊಡೋ ವ್ಯವಸ್ಥೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. We have to wait and see ಎಷ್ಟರ ಮಟ್ಟಿಗೆ ಮಾಡ್ತಾರೆ ಅಂತೇಳಿ. ಇವ್ರಿಗೆ ಹೇಗೋ ಈಗ ಈ ಹೊರೆ ಕಡಿಮೆ ಆಗಬೇಕಾಗಿದೆ, ಈ ಫ್ರೀ ಹೊರೆಯನ್ನು ಕಡಿಮೆ ಮಾಡ್ಕೋಬೇಕಾಗಿದೆ, ಅದಕ್ಕೋಸ್ಕರ ಇದನ್ನು ರದ್ದು ಮಾಡ್ತಾ ಇದ್ದಾರೆ. ಒಂದು ಕಡೆ ಈ ಪ್ರೋಸೆಸ್ ಅನರ್ಹರಿಗೆ ಸಿಗಬಾರ್ದು ಅನ್ನುವ ದೃಷ್ಟಿಯಿಂದ ನೋಡೋದಾದರೆ ಸರಿ ಇದೆ, ಆದರೆ ಅರ್ಹರು ಕೂಡ ವಂಚಿತರಾಗಬಾರ್ದು ಅನ್ನೋ ದೃಷ್ಟಿಯಿಂದ ನೋಡೋದಾದರೆ ಏನು ಹೇಳ್ತೀರಿ? ರಾಜ್ಯ ಸರ್ಕಾರದ ಈ ನಡೆ ಸರಿಯಾ? ಮೊದಲು 10 kg ಅಕ್ಕಿ ಕೊಡ್ತೀವಿ, 10 kg ಅಕ್ಕಿ ಫ್ರೀ ಎಲ್ರಿಗೂ ಕೊಡ್ತೀವಿ ಅಂತೇಳಿ ಪ್ರಚಾರ ಮಾಡಿ ಈಗ ಈ ಕ್ರಮಕ್ಕೆ ಮುಂದಾಗಿರೋದು ಸರಿಯೋ ತಪ್ಪೋ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.